ಆಹಾ, ಬಿರಿಯಾನಿ ಸ್ಮೆಲ್. ಮಧ್ಯಾಹ್ನ ಊಟಕ್ಕೆ ಅನ್ನ ಕಟ್ಕೊಂಬಂದಿನ.
ಬಿರಿಯಾನಿ ಬಾತ್ರೂಮ್ ಹೋಗಿದ್ದೆ, ಹ್ಯಾಂಡ್ ವಾಶ್ ಖಾಲಿ ಆಗಿತ್ತು. ಅದ ಸ್ಮೆಲ್ ನೋಡಿದೆ, ಏನೋ ನಮ್ಮವ್ವ ಬರೀ ಮಸಾಜ್ ಜಾಸ್ತಿನೇ ಆಗ್ತಾಳೆ.
ಎಡಗೈ ಹಡಿಸಿ ಮಗ ಬಲಗೈಲಿ ತೊಳ್ಕೊಂಬಂದನ. ಹಾಂ, ಸೇಮ್ ಕಾಸ್ಟ್ ಕಳ್ಸಿದ್ನಲ್ಲ ಬಯೋಡಾಟ. ಹಾಂ, ಚಲೋ ಅದ ನೋ ಮರ ಹುಡುಗ, ಒಂದು ಅಡಿಕೆ ಒಳಾಕೋದಿಲ್ಲ. ಹಾಂ, ಮತ್ತು ರೊಕ್ಕನೂ ಖರ್ಚು ಮಾಡೋದಿಲ್ಲ. ಅವ್ರ ಮನ್ಯಾಗೂ ಯಾರ್ದು ಕಿರಿಕಿರಿ ಇಲ್ಲ. ಇರೋರ ಅವ್ರ ಅವಾರ ಒಬ್ರು. ಹಾಂ, ಕೇಳಿ ನೋಡ್ರಿ ಇನ್ನೊಮ್ಮೆ. ಮಬ್ಬದನ ಅವ, ಮಬ್ಬಿದ್ರೆ ಗೌರ್ಮೆಂಟ್ ನೌಕರಿ ಯಾಕೆ ಮಾಡ್ತಿದ್ನೋ ಮರ. ಕೇಳಿ ನೋಡು. ಕಡಿಕ ಅವ್ರು ಇನ್ನೊಬ್ಬಕ್ಕೆ ಕಾಕನ ಮಗಳು ಸಣ್ಣ ಹುಡುಗಿ ಇತ್ತಲ್ಲ, ಹಾಂ ಚಂದ ಐತೆ ಅದು. ಹ್ಞೂ, ಕೇಳ್ಕೊಂಡೇನು ಸಂಜೆಗೆ ಅನ್ನೋದು ಏನು ಅನ್ನೋದು ಹೇಳು. ಹಾಂ, ಸರಿ ಸರಿ. Aadhaar card, PAN card, ration card. ಇದು ಮನೆ ಉತ್ತಾರ ಸರಿ ಇಲ್ಲ, ಕಂಪ್ಯೂಟ್ರ್ ಉತ್ತಾರ ಬೇಕು ಇದಕ್ಕೆ.
ಕಂಪ್ಯೂಟರ್ ಉತ್ತಾರ ಎಲ್ಲಿ ಸಿಗತ್ತೆ ರೀ?
ನಿಮ್ಮೂರು ಪಂಚಾಯತ್ಯಾಗ
ಸಾಹೇಬ್ರ, ಇಲ್ಲೇ ಬಗೆಹರಿಸ್ರಲ್ಲ, ಮಂಗ್ಳೂರಿಗೆ ಹೋಗ್ಬೇಕು ನಾ. ಇಲ್ಲಿ ಪ್ಲಾಟ್ ಮಾರಿ.
ಅಲ್ಲೇ ಬಾಜು ರಾಘವೇಂದ್ರ ಸರ್ ಅಂತ ಇರ್ತಾರ, ಅವ್ರು ಬಗೆಹರಿಸ್ತಾರೆ ಹೋಗು. ಹಂಗೆ ಅಟೆಸ್ಟೆಡ್ ಮಾಡ್ಸ್ಕೊಂತ ಹೋಗು.
ಸರ್, ಇಲ್ಲಿ ಅಟೆಸ್ಟೆಡ್ ಎಲ್ಲಿ ಮಾಡ್ತಾರೆ?
ಕೋರ್ಟ್ನ್ಯಾಗ.
ಇಲ್ಲಿ ರಾಘವೇಂದ್ರ ಯಾರು ರೀ?
ನಾನಾ ರಾಘವೇಂದ್ರ.
ಸ್ವಲ್ಪ ಅಟೆಸ್ಟೆಡ್ ಮಾಡ್ಸ್ಕೊಂಬಂದಿನಿ, ಚೆಕ್ ಮಾಡಿ ಸ್ವಲ್ಪ ಪಟಕ್ನ ಸೈನ್ ಆಗಿಬಿಡ್ರಲ್ಲ.
ಅಷ್ಟೇ ಗಡಬಡ ಮಾಡ್ತೀವಪ್ಪ, ಚೆಕ್ ಮಾಡಲಿ ಬೇಡ. ಸೈನಿಗೇನು ಕಿಮ್ಮತ್ತೇ ಇಲ್ಲನ? ಕಲ್ತು ಕೂತೇವೆ ಇಲ್ಲಿ, ಅನ್ಕೊಂಬದ ಮ್ಯಾಗ ಬಂದಿಲ್ಲ.
ಇಲ್ಲ, ಮನೆಗೆ ಹೋಗ್ಬೇಕು ರೀ.
ನಾವೇನು ಇಲ್ಲೇ ಗೂಟ ಹೊಡ್ಕೊಂಡು ಕುಂದಿರ್ತೇವೆ ಮಾಡ್ರಿನ, ನಾವು ಮನೆಗೆ ಹೋಗ್ಬೇಕ.
ಸಾಹೇಬ್ರ, ಮಂಗ್ಳೂರಿಗೆ ಹೋಗ್ಬೇಕು ರೀ. ಬೇಕಾದ್ರೆ ರೊಕ್ಕ ಕೊಡ್ತೀನಿ ಚಾ ಪಾಣಿಗೆ, ಮುಗಿಸ್ಕೊಂಬಿಡ್ರಲ್ಲ.
ಲಂಚ ಮುಟ್ಟಂಗಿಲ್ಲ ರೀ ನಾನು. ನಿಮಗೂ ಹಂಗೂ ಕೊಡಬೇಕಂತ ಅನ್ಸಿದ್ರೆ ನಂದು ಕನ್ಯಾ ರಾಶಿ, ಜ್ಯೇಷ್ಠ ನಕ್ಷತ್ರ, ಬುಧವಾರ ಹುಟ್ಟೀನಿ, ಗೌರ್ಮೆಂಟ್ ಕೆಲಸ ಐತಿ. ನಿಮ್ಮ ಕಡೆ ಯಾವಾರ ಕನ್ಯಾ ಇದ್ದಾರೆ ನೋಡ್ಲ ನಮ್ಮ ಕಾಸ್ಟ್ನಾಗ.
ನನಗೆ ಕನ್ಯಾ ಸಿಗಲ್ಲ ಅಂತೇಳಿ ನಾ ಒದ್ದಾಡತ್ತೀನಿ, ನಿಮ್ದೊಂದು
ಇದಕ್ಕೆ ಕಂಪ್ಯೂಟ್ರ್ ತರಬೇಕು.
ನಿಮ್ಮ ಬಯೋಡಾಟಾ ವಾಟ್ಸಪ್ ಮಾಡಿರಿ.
ಹಾಂ, ಇದನ್ನ ತಗೋರಿ, ರಾಘವೇಂದ್ರ ಸರ್ ಸೈನ್ ಮಾಡ್ಯಾರ ಅಂತ ಹೇಳ್ರಿ. ಹಾಂ, ಸ್ವಲ್ಪ ಕೊಡ್ರಿ, ಎಲ್ಲ ಮಾಡಿಕೊಡ್ತಾ. ಹಾಂ, ನೀ ಅದು ನೋಡ್ರಿ ಮತ್ತು ಕನ್ಯೆ. ಹಾಂ,
ನೋಡ್ತೀನಿ ರೀ,
ಚಲೋ ಅದನ್ರಿ ನಾ, ಒಳ್ಳೆ ಫ್ಯಾಮ್ಲಿ ನಮ್ದು. ನಮ್ಮ ನಮ್ಮ ಮನ್ಯಾಗ ಒಳ್ಳೆಯವರು, ನಾನು ಒಳ್ಳೆಯವ, ನಮ್ಮ ಸಂಬಂಧಿಕರು ಒಳ್ಳೆಯವ್ರು ಅದಾರ.
ಗೊತ್ತಾತೈತೆ ರೀ,
ಸರಿ,
ಬರ್ತೀನಿ ರೀ.
ನೋಡ ನೋಡಕ್ ಕುಂತಿಲ್ಲ ಕಣ್ಣೆ.
ಮೂವತ್ತೇಳು ಕನ್ಯಾ ಅದು. ಮೊನ್ನೆ ಮತ್ತೊಂದು ನೋಡಿ ಬಂದೆ.
ನಿಮ್ಮ ಏಜ್ ಎಷ್ಟೋ ಅಷ್ಟು ಕನ್ಯೆ ನೋಡಿರಂದಂಗ ಆತ.
ನೋಡು ದುರ್ಗಪ್ಪ, ಹೆಂಗೆ ಎದಿಗೆ ನಾಟಕ ಮಾತಾಡ್ತಾಳೆ ಮಾತು.
ಏಜರ್ ಎಷ್ಟು ನಿನಗ?
ಏನೋ ಮೂವತ್ತ್ನಾಲ್ಕು ಮುಗಿದು ನಾಳೆ ದೀಪಾವಳಿ ಮೂವತ್ತೈದರ ಬೀಳುತ್ತೆ.
ಕರೋನಾದಾಗ ಎರಡು ವರ್ಷ ಲಾಕ್ಡೌನ್ ಆಗಿತ್ಲ, ಅದು ಬಿಟ್ಟ ಹೇಳತ್ತಿರ್ಲ ನಿಮ್ಮ ಏಜ್.
ನಾರೇ ಏನು ಮಾಡಿ ದುರ್ಗಪ್ಪ, ಮೊನ್ನೆ ಒಂದು ಹುಡುಗಿನ ಫಿಕ್ಸ್ ಆಗಿತ್ತು, ಕೊಡೋದಿಲ್ಲ ಅಂದ್ರೆ ಹುಡುಗಿ ಸಾಂದೈತಂತೆ.
ಏನು ಓದ್ಕೊಂತಿದ್ದಳ್ರಿ ಹುಡುಗಿ?
ಎಸ್ ಎಲ್ ಸಿ ಮುಗಿಸಿ ಈಗ ಪಿ ಯು ಸಿ ಅದಾಳ್ರಿ.
ನೀವು ಮದುವೆ ಆಗಾತಿರಿ, ಹುಡುಗಿನ ದತ್ತಕ್ ತೊಗೊಳತಿಲ್ಲ.
ನೀನ ಸೀರಿಯಸ್ ಆಗಿ ನೋಡಿ ಸಿಗ್ತಾವ. ಹೊರಗೆ ನೋಡ, ಮತ್ತು ಇಲ್ಲೇ ನೋಡ್ಕೋಬೇಡ.
ನನಗೆ ತಲೆ ಕೆಟ್ಟೈತ್ನ ಇವ್ರಿಗೆ ಲೈನ್ ಹೊಡ್ಯಾಕ?
ಅವ್ರ ಮುಂದೆ ಹಂಗಂತಾರನ?
ಅವ್ರಿದ್ರಿಗೆ ಸೊನ್ನಿ ಮಾಡಿ ಮಾತಂದಿದ್ಯಾರ
ಜಗಳಕ್ಕೆ ನಿಂದಿರ್ತಿಲ್ಲ ಮರ ಒಟ್ಟ.
ನೋಡ. ಜಾಸ್ತಿ ಖಾರ ತಿಂದು ಹೊಡೆದ್ನವ್ರ ಗೋಟ ಕುಂದಿರ್ತಿ.
ಕ್ವಾಟ್ರ್ ಹಾಕೊಂಡು ಹೊಡೆದಂದ್ರೆ ಅದ ಗುಟ್ಟು ಕ್ಯಾಲೆಂಡರ್ ಹಾಕಿ
ಬಾ ನಿನಗೈತಿ.
ಇದ್ದಲ್ಲಿ ನಿನ್ ಹಿಂದೆ ಬರೋದ್ನ.
ದುರ್ಗಪ್ಪ, ಆದರೂ ಹುಡುಗಿಯರ ಮನಸ್ಸು ನೋಯಿಸ್ಬಾರದಪ್ಪ.
ಹುಡುಗಿಯರ ವಿಷಯದಾಗ ಪಿ ಎಚ್ ಡಿ ಮುಗಿಸಿ ನೋಡಿ ನೀನು. ನೀನ್ ನೋಡ್ಕೊರೋ ಯಪ್ಪ. ಪುಷ್ಪ
ಶೇಕ್ it Pushpavati.
ಡ್ಯಾವ್ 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 ಡ್ಯಾವ್. ಏನಂದಿ?
ನಾನು ಮದುವೆಯಾಗಿ ತೋರಿಸ್ನ ತಂದೆ.
ನನಗಲ್ಲ, ನಿನ್ ಹೆಂಡತಿ ತೋರ್ಸು.
ನನ್ನಂತೆ ನೀ ತೋರ್ಸೋೈತೆ ನಮಗನ. ನೀವು ಕಾಲೇಜ್ನಾಗ ಯಾರನ್ನಾರ ಲವ್ ಮಾಡಿದ್ರಿ?
ಅಕಸ್ಮಾತ್ ಮಾಡಿದ್ನಿ ಅಂದ್ರ?
ಮಾಡಕ್ಕೆ ಚಾನ್ಸೇ ಇಲ್ಲ ಬಿಡ್ರಿ.
ಹೌದಾ? ಅಷ್ಟು ನಂಬಿಕೆ ನನ್ನ ಮ್ಯಾಗ?
ನಿಮ್ಮ ಮ್ಯಾಗಲ್ರಿ, ನನ್ನ ಮ್ಯಾಗ. ಅಂದ್ರೆ ಗೌರ್ಮೆಂಟ್ ಜಾಬ್ ಇದ್ದವನ ಮದುವೆ ಆಗ್ತೀನಿ ಅಂತೇಳಿ ಹತ್ತು ದೇವ್ರಿಗೆ ಹರಕೆ ಹೊತ್ಕೊಂಡಿರ್ತೀರಲ್ಲ ನೀವು.
ಆದ್ರೆ ನಾ ಅಂದ್ಕೊಂಡೇ ಇಲ್ಲ.
ನಂಗೆ ಗೊತ್ತು ಬಿಡ್ರಿ.
ಏನು ಗೊತ್ತು?
ನಿಮ್ಮ ಅಪ್ಪಾರು ತೋರಿಸಿದ್ದ ಆಗ್ಬೇಕಂತ ಅನ್ಕೊಂಡಿರ್ತೀರಿ, ಅಂದ್ರೆ ನಮ್ಮ ಅವ್ವ ತೋರಿಸಿದ್ದ ಆಗ್ಬೇಕಂತ ಅನ್ಕೊಂಡಿಲ್ಲ ಹಂಗೆ. ನಿಮಗೂ ಒಳ್ಳೇದಾಗತ್ತೆ. ಯಾಕಂದ್ರೆ ನಾ ಒಳ್ಳೆಯದಿನಿ ರೀ, ನಮ್ಮ ಫ್ಯಾಮ್ಲಿನೂ ಒಳ್ಳೇದೈತಿ, ನಮ್ಮ ನಮ್ಮ ಸಂಬಂಧಿಕರು ಒಳ್ಳೆಯವ್ರು ಅದಾರ ರೀ. ಬೇಕಾದ್ರೆ ಮುಂದಿನ ವರ್ಷ ನಮ್ಮ ಮನೆಗೆ ಹೇಳೋ ಬರ್ತಾನೆ, ಅವ್ನು ಕೇಳಾಕತ್ರಿ, ಅವ ಪೂರ್ತಿ ಹೇಳ್ತಾನೆ.
ಮಾತು ಅರ್ಧಕ್ಕ ನಿಂದ್ರಿಸಿದ್ರಿ.
ಅವ ಬಂದಾಗ ನಮ್ಮ ಕಾಂದಾನದ ಇಡೀ ಹಿಸ್ಟ್ರಿನ ಹೇಳ್ತಾನೆ.
ಆ ಮಾತಲ್ಲ,
ಓ ಅದಾ, ಹಾಲು ಕುಡಿತೀರಿ?
ಅದಲ್ಲ.
ಏನೋ ಕುಡ್ದು ಬರ್ತೀನಿ ರೀ, ಯಾಕೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆದಂಗೆ ಐತಿ. ಯಾವ ಏನೋ ಎಲ್ಲಿಟ್ಟಿ?
ಮಾತಾಡ. ಎದಕ್ಕೆ ಕರ್ಕೊಂಬಂದು ಹಿಂಗೆ ಉಳ್ಳಂಗದ ಕುಂದ್ರಕ್ಕೆ ಬಂದೆ ಏನಿಲ್ಲಿ? ನೀ ಹಿಂಗೆ ಸಿಟಿಗೆ ಸಿಟಿಗೆ ಮಾಡೋದಿದ್ರೆ ಏನೂ ಬರಂಗಿಲ್ಲ.
ನಂದ್ ಯಾಕೆ ನಿಂಗೆ ಅರ್ಥ ಆಗವಲ್ದು?
ನಡಿ ಹಂಗಾದ್ರೆ ಮನೆ ಬಿಟ್ಟು ಹೋಗು, ನಿಂದು ಭಾಳ ಆಗೈತಿ.
ಸಣ್ಣ ಹುಡುಗ್ರಾಗ ಮಾತಾಡ್ಬೇಡ, ರೆಸ್ಪಾನ್ಸಿಬಿಲಿಟಿ ಇಲ್ಲ ನಿಂಗ.
ಇದ್ದಿದ್ದಕ್ಕೆ ಸ್ವಲ್ಪ ವೇಟ್ ಮಾಡಪ್ಪ ಅನ್ನ ಆತ ನಿನಗೆ.
ಲೇಟ್ ಆದ್ರೆ ನಮ್ಮಪ್ಪ ತೋರ್ಸಿದ ಹುಡುಗಗ ಕೊಳ ಕೊಟ್ಬಿಡಕಿನ.
ಕೊಡಕ್ಕೆ ರೆಡಿನೇ ಇರ್ತೀರಿ ಬಿಡು ನೀವು. ಒಂದು ತಿಂಗಳು ವೇಟ್ ಮಾಡು, ರೆಸ್ಯೂಮ್ ಓಕೆ ಆಗ್ಬೋದು. ಅಲ್ಲಿ ತನಕ ಸ್ವಲ್ಪ ಹೆಂಗಾರ ಮ್ಯಾನೇಜ್ ಮಾಡಟ್.
ಅಪ್ಪ ಗೌರ್ಮೆಂಟ್ ಜಾಬ್ ಇದ್ದವ್ರು ಹುಡುಕ್ಯಾಡತ್ತಾರ. ಅಟ್ಲೀಸ್ಟ್ ನೀ ಪ್ರೈವೇಟ್ ಕಂಪ್ನಿ ಒಳಗರ ಕೆಲಸ ಮಾಡಿದ್ದೆ ಅಂದ್ರ ನಾ ಅಪ್ಪ ಕೈ ಕಾಲರ ಬಿದ್ದು ಒಪ್ಪಿಸ್ತೀನಿ.
ಹಂಗಾರೆ ನೀ ಗೌರ್ಮೆಂಟ್ ಜಾಬ್ ಇದ್ದವನ ಜೊತೆನ ಆರಾಮ ಇದ್ದು ಬಿಡು.
ನಿನ್ ಹಿಂದೆ ಬೀಳುದು ಒಂದ, ನೀರ್ಲದ ಬಾವಿಗೆ ಬೀಳುದು ಒಂದ. ಥೂ.
ಏ ನಿಂದ್ರ ಸಟ್ಕೋಬೇಡ ತಡಿ. ಅಲ್ಲ ನೀನು ನಿಂದ್ರ.
ಏನೋ ಕುಡಿದ್ರೆ ಡೈರೆಕ್ಟ್ ಬಾ ಬರ್ತಾರೆ. ಹಾಕೊಂಬರ್ಲಿ
ಬ್ಯಾಡ್ರಿ
ಪಾನ್ಕ.
ಬ್ಯಾಡ್ರಿ ಬ್ಯಾಡ ಅಂತ ಹೇಳತ್ತೀನಲ್ರಿ, ಕುಂಡ್ರಿ.
ಯಾವಪ್ಪ ಅಲ್ಲ, ಪಾನ್ಕ ಕುಡಿದ್ರೆ ಹೊಟ್ಟೆ ಸಾಪಾಗತ್ತೆ ರೀ. ಸಕ್ರೆ ಕಮ್ಮಿ ಹಾಕ್, ನಿಂಬೆ ಹಣ್ಣು. ನಮ್ಮವ್ವ ಹೇಳ್ರಿ ಕಟ್ಕೊಂಡು ಹೆಂಡ್ತಿನ ಚಂದಾಗ ನೋಡ್ಕೋಬೇಕಂತೇಳಿ, ಆಕೆ ಬೇಕು ಬೇಡ ಕೇಳ್ಬೇಕಂತ ಹೇಳ್ರಿ. ನಾನು ಅಂದೆ, ಆಕೆ ಏನೂ ಕೇಳವಳು, ನಾನಾ ಮ್ಯಾಗ ಬಿದ್ದು ಕೇಳಾಕತ್ತೀನಿ ಬೇ, ಬಟ್ ಆಕೆ ಹೊಳೆ ಮಳೆ ಕೇಳ ಕೇಳ ಅಂತಾಳೆ. ಹಾಲು ಕುಡಿತೀರಾ?
ಬೇಡ.
ಏನೂ ತೊಗೊಂಡಿನಲ್ರಿ.
ನಿಮ್ಮಂತ್ಯಾಕ ಒಂದು ವಿಷಯ ಹೇಳ್ಬೇಕು.
ಗೊತ್ತು ಬಿಡ್ರಿ.
ಏನು?
ಏನೋ ಬದ್ಲಿ ಕಾಯಂ ಚೂರ್ಣ ಕುಡ್ರಿ ಅಂತೀರಿ ನೀವು. ಕಾಯಂ ಚೂರ್ಣ ನಮ್ಮ ಅವ್ವ ಕುಡಿತಾಳ್ರಿ, ನನಗೆ ಇಷ್ಟ ಇಲ್ಲ ಅದು. ಸರಿ ಅನ್ಸಂಗಿಲ್ಲ ರೀ ನಂಗೆ ಅದು.
ನಾ ಏನು ಹೇಳ್ಬೇಕಂತೀನೋ ಅದಕ್ಕೆ ನಾ ಮೊದ್ಲು
ಗೆಸ್ ಮಾಡಿಬಿಡ್ತೀನಿ, ಹೌದಿಲ್ಲ ರೀ? ನಾ ಹಂಗೆ ನಮ್ಮ ದೋಸ್ತರು ಅಂತಿರ್ತಾರೆ, ನಾ ಬರೀ ಅಡ್ಬಾಯ್ ಹಾಕ್ತೀನಿ ಅಡ್ಬಾಯ್ ಹಾಕ್ತೀನಿ ಅಂತೇಳಿ. ಟ್ಯಾಲೆಂಟ್ ಯಾರಪ್ಪನ ಮನೆ ಸ್ವತ್ತು ಹೇಳ್ರಿ.
ನಿಮ್ಮ ಹಂತ್ಯಾಕ ಒಂದು ವಿಷಯ ಹೇಳ್ಬೇಕ್ರಿ ನಾ.
ನಂಗೆ ಗೊತ್ತು ರೀ.
ಸಾರಿ ರೀ, ಕುಂಡ್ರಿ.
ನಡೀತೈತೆ ರೀ ನಮ್ಮ ದೋಸ್ತರು ಹಿಂಗೆ, ಇದಕ್ಕಿಂತ ಜಾಸ್ತಿನೇ ಬಡಿತೈತ್ರಿ ನಂಗೆ.
ಎರಡು ನಿಮಿಷ ನನ್ನ ಮಾತು ಕೇಳ್ತೀರಿ ಇಲ್ಲ ಬಿಡ್ಲೆ?
ಬಿಡಾಕೇನು ರೀ, ಬಿಟ್ಟೆ ಬಿಟ್ರಿ. ಫಸ್ಟ್ ನಡೀದಿನ ಫಸ್ಟ್ ನೀವು ಕೈ ಮಾಡಿದ್ರಿ ನನ್ನ ಮ್ಯಾಗ.
ಹ್ಞೂ, ಕೈ ಮಾಡಿದೆ ಏನೀಗ?
ಒಂದ್ರಾಗಾರ ನೀವು ಫಸ್ಟ್ ಬಂದಿರಲ್ಲ, ಅದ ಖುಷಿ ಐತೆ ನನಗೆ.
ಅಯ್ಯೋ,
ಹೇಳ್ರಿ, ಲಗ್ನದಾಗ ಸಾಂಬಾರು ಖಾರ ನುಗ್ಗಿಕಾಯಿ ಕಡಿಮೆ ಆಗಿದ್ದು ಅಂತ ನಮ್ಮ ದೋಸ್ತರು ಹೇಳ್ತಿದ್ರಿ.
ನಾ ಒಬ್ಬರನ್ನ ಲವ್ ಮಾಡ್ತಿದ್ದೆ.
ಹಾಂ ಮಾಡ್ತಿದ್ರೆ ಪಾಸ್ಟ್ is past, ಆಗೋದೆಲ್ಲ ಒಳ್ಳೇದಕ್ಕೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ. ಅಕಸ್ಮಾತ್ ಆ ಹುಡುಗನ ಪ್ಲೇಸ್ನಾಗ ನಾ ಇದ್ದೆ ಅಂದ್ರೆ ನಾನು ಲವ್ ಮಾಡ್ತಿದ್ರಲ್ಲ. ನಾ ಗೌರ್ಮೆಂಟ್ ಜಾಬ್ ಇಷ್ಟಪಟ್ಟೆ, ಹಿಂಗಾಗಿ ಓದ್ಕೋತ ಕೂತೆ ನಾನು ಲವ್ ಮಾಡಲಿಲ್ಲ ನೀವು.
ಈಗೂ ಅವನ ಲವ್ ಮಾಡಕತ್ತೀನಿ.